ಇಷ್ಟು ಸಾಲ ಮಾಡ್ಬಿಟ್ಟು ಹೋಗಿದ್ರು. ನಮ್ಮ ನರೇಂದ್ರ ಮೋದಿ ಅವರು ಬಂದ್ಮೇಲೆ ಎಲ್ಲ ಸಾಲ ತೀರಿಸಿ ಇನ್ನೊಂದು 250 ರೂಪಾಯಿ 300 ರೂಪಾಯಿ ಇರ್ಬೋದು. ಅದನ್ನ ಈ ಸಾರಿ ಏನನ್ನ ನಾವು ಬಿಜೆಪಿ ಪಕ್ಷಕ್ಕೆ ವೋಟ್ ಹಾಕಿ ಗೆಲ್ಸಿದ್ರೆ ಆ ಸಾಲನ್ನು ಮನ್ನಾಗಿ ನಾವು ನೆಮ್ಮದಿಯಾಗೆ ನಿದ್ದೆ ಮಾಡ್ಬೋದು.
ಸ್ಯಾಟಲೈಟ್ ಚಾನೆಲ್ಗಳೇ, ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ, ಯಾವ ಪಕ್ಷ ಗೆಲ್ಲುತ್ತೆ ಅಂತೇಳಿ ಸಮೀಕ್ಷೆ ಮಾಡ್ಲಿಕ್ಕೆ ಹೋಗ್ತಿರಲ್ಲ ಜನರ ಮುಂದೆ, ಅದಕ್ಕೆ ಪಕ್ಕಕ್ಕಿಟ್ಟು ಭಾರತದ ವಿದೇಶಿ ಸಾಲ IMF ಏನು ಎಚ್ಚರಿಕೆ ಕೊಟ್ಟಿದೆಯಲ್ಲ, 183.67 ಲಕ್ಷ ಕೋಟಿ ವಿದೇಶಿ ಸಾಲ ಆಗಿದೆ, 100% ಮೀರ್ತಾ ಇದ್ದಾರೆ. ಒಬ್ಬೊಬ್ಬ ಭಾರತೀಯನ ಮೇಲೆ ಕೇಂದ್ರ ಸರ್ಕಾರ 1,17,000 ಸಾಲ ಹೊರಿಸಿದೆ. ರಾಜ್ಯ ಸರ್ಕಾರಗಳು ಸಾಲ ಮಾಡಿ ಸಾಲದ ಹೊರೆ ಹೊರಿಸ್ತಾ ಇದೆ. ಇದರ ಬಗ್ಗೆ ಚರ್ಚೆ ಮಾಡಿ, ಇದರ ಬಗ್ಗೆ ಜನರಿಗೆ ಅರಿವು ಮೂಡಿಸಿ, ಇಲ್ಲಿ ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡಿ. ನಿಜಕ್ಕೂ ನೀವು ಪತ್ರಕರ್ತರಾಗಿರೋದು ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾರಿದಕ್ಕೆ ಬರುತ್ತೆ ಅನ್ನೋದಲ್ಲ, ಇದು ಚರ್ಚೆ ಆಗಬೇಕಾಗಿರುವಂಥದ್ದು. ಪ್ರತಿಯೊಬ್ಬ ಭಾರತೀಯನೂ ಸಾಲಗಾರ. ಹುಟ್ಟುವಂತಹ ಮಗುವಿನ ಮೇಲೂ ಸಹ 1,17,000 ರೂಪಾಯಿ ಸಾಲ, ಈ ಕ್ಷಣದ ಸಾಲವನ್ನು ಹೊರಿಸ್ತಾ ಇದ್ದಾರೆ. ಹುಟ್ಟಿದ ಮಗುವಿನ ತಲೆಯ ಮೇಲೂ 1,17,000 ರೂಪಾಯಿ ಸಾಲ. IMF ಕೊಟ್ಟಿರುವಂತಹ ಎಚ್ಚರಿಕೆಯ ಗಂಟೆ 183.67 ಲಕ್ಷ ಕೋಟಿ ಸಾಲವನ್ನ ಭಾರತ ಮಾಡಿದೆ. ಏನು GDPಯ ಆಧಾರದ ಮೇಲೆ 65% ಸಾಲ ಮಾಡೋದಕ್ಕೆ ವಿನಾಯಿತಿ ಇದೆ. ಈಗಾಗಲೇ ಭಾರತ ಅದನ್ನು ಮೀರಿ ಮೇಲಕ್ಕೆ ಹೋಗಿ 100ಕ್ಕೆ 100% ಸಾಲ ಮಾಡುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಇದು ಬಹಳ ಅಪಾಯಕಾರಿ ಬೆಳವಣಿಗೆ ಅಂತೇಳಿ IMF ಹೇಳಿದೆ. 183.67 ಲಕ್ಷ ಕೋಟಿ ಸಾಲ ಆಗಿರುವುದು ಇದು ಎಲ್ಲರಿಗೂ ಸೇರ್ಬೇಕಾಗಿರೋದು. ನೀವು ಸಾಲಗಾರರು, ಪ್ರತಿಯೊಬ್ಬ ಭಾರತೀಯನು ಸಹ ಸಾಲಗಾರರು. ಏನು UPA 1, UPA 2 ಇತ್ತು, ಅವತ್ತು 55,000 ರೂಪಾಯಿ ಪ್ರತಿಯೊಬ್ಬರ ತಲೆಯ ಮೇಲೆ ಸಾಲ ಇತ್ತು. ಈ 9.75 ವರ್ಷದಲ್ಲಿ ನೀವು ನೋಡಿದ್ರೆ ಬಡ್ಜೆಟ್ ಅಲ್ಲಿ ಆಗಿರುವಂತಹ ಅನಾವರಣ, ಇದು ವಿತ್ತ ಸಚಿವರು ಕೊಟ್ಟಿರುವಂತಹ ಅಂಕಿಅಂಶಗಳನ್ನು ನೋಡಿದ್ರೆ ನಾವು ಕಟ್ಟುವಂತಹ 100 ರೂಪಾಯಿ ತೆರಿಗೆ ಹಣದಲ್ಲಿ 20 ರೂಪಾಯಿ ಬಡ್ಡಿಗೆ ಹೋಗ್ತಾ ಇದೆ, 20 ರೂಪಾಯಿ ಬಡ್ಡಿಗೆ ಹೋಗ್ತಾ ಇದೆ. ಈ ಅಂಧಭಕ್ತರು ಅಂತ ಹೇಳ್ತಾರೆ, ನಾವು ಅಂಧಭಕ್ತರು ಅಂತ ಹೇಳೋದಿಲ್ಲ, ಅವರು ಮುಗ್ಧರು ಅಂತ ಹೇಳ್ತೇವೆ. ಅವರು ಹೇಳ್ತಾರೆ ವಿದೇಶಿ ಸಾಲವನ್ನು ಎಲ್ಲ ತೀರಿಸ್ಬಿಟ್ಟಿದ್ದಾರೆ, ಬೇರೆಯವರಿಗೆ ಸಾಲ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅವರ ಮುಗ್ಧತೆಗೆ ನಾವು ಕನಿಕರ ಪಡಬೇಕಷ್ಟೇ. ಇದು ಕೇಂದ್ರ ಸರ್ಕಾರದವ್ರು ಒಬ್ಬರೇ ಮಾಡ್ತಾ ಇರೋದಲ್ಲ, ಭಾರತೀಯ ಜನತಾ ಪಕ್ಷ ಒಂದೇ ಮಾಡ್ತಾ ಇರೋದಲ್ಲ, ಈ ರಾಜ್ಯ ಸರ್ಕಾರಗಳು ಸಹ ಸಾಲ ಮಾಡ್ತಾ ಇದ್ದಾವೆ. ನಮ್ಮ ಕರ್ನಾಟಕದಲ್ಲಿ 5 ಲಕ್ಷಕ್ಕೂ ಹೆಚ್ಚು, 5 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಮಾಡಿದ್ದಾರೆ.
ಇವರು ಸಾಲ ಮಾಡ್ತಾರೆ, ಅವರು ಸಾಲ ಮಾಡ್ತಾರೆ. ಈಗ ನೋಡಿ, ದೇಶದ 183.67 ಲಕ್ಷ ಕೋಟಿ ವಿದೇಶಿ ಸಾಲ ಇದೆ. 20% ಬಡ್ಡಿ ಕಟ್ತಾ ಇದ್ದಾರೆ. ರಾಜ್ಯ ಸರ್ಕಾರಗಳು 5 ಲಕ್ಷ ರೂಪಾಯಿ ಅಂತೇಳಿ ನಾವು ಅವರೇಜ್ ತಗೊಂಡ್ರೆ, 30 ರಾಜ್ಯಗಳನ್ನು ಅವರೇಜ್ ತಗೊಂಡ್ರೆ 150 ಲಕ್ಷ ಕೋಟಿ ಆಯಿತು. ಇಲ್ಲಿ 150 ಲಕ್ಷ ಕೋಟಿ, ಅಲ್ಲಿ 183.67 ಲಕ್ಷ ಕೋಟಿ. ಪ್ರತಿ ದಿವಸ ಇದು ಬೆಳ್ಕೊಂತ ಹೋಗ್ತಾ ಇದ್ರೆ ಭಾರತೀಯನ ತಲೆಯ ಮೇಲೆ ಎಷ್ಟೊಂದು ಸಾಲದ ಹೊರೆ ಹೋಗ್ತಾ ಇದೆ. ಯಾವ ಮಾಧ್ಯಮಗಳು ಮಾತಾಡ್ತಾ ಇಲ್ಲ, ಯಾವ ಮಾಧ್ಯಮಗಳಲ್ಲಿ ಇದರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಈ ಎಲ್ಲ ಪತ್ರಕರ್ತರಿಗೂ ಬೇಕಾಗಿರುವುದು ಹೊಟ್ಟೆ ತುಂಬಿಸ್ಕೊಳ್ಬೇಕಾದ್ರೆ ಹೊಟ್ಟೆಗೆ ಅನ್ನ ಬೇಕು, ತನ್ನ ಕುಟುಂಬದ ನಿರ್ವಹಣೆ ಬೇಕು, ರಾಜಕೀಯ ಪಕ್ಷಗಳಿಗೆ ಜೈಕಾರ ಹಾಕಬೇಕು. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಈ ಬಾರಿ 400 ಗೆಲ್ತೇವೆ, ನಾವು 400 ಗೆಲ್ತೇವೆ ಅಂತ ಹೇಳ್ತೇವೆ. ಈ ತರ ಇಡೀ ದೇಶವನ್ನ ಸಾಲದ ಸುಳಿಗೆ ತಳ್ಳಿ, ಸಾಲದ ಕೂಪಕ್ಕೆ ತುಳ್ಳಿ ಒಂದು ದಿವಸ ಏನು ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ಇದ್ದರು ಆ ರೀತಿ ಭಾರತವನ್ನು ದಿವಾಳಿ ಅಂಚಿಗೆ ತಳ್ಳಿ ವಿದೇಶಿಗರ ಕೈನಲ್ಲಿ ಭಾರತವನ್ನು ಕೊಡುವಂತಹ ದಿನಗಳು ದೂರ ಇಲ್ಲ. ಇದೇ ರೀತಿಯಾದಂತಹ ನಡವಳಿಕೆಗಳು ಮುಂದುವರೆದ್ರೆ ಸಾಧ್ಯನೇ ಇಲ್ಲ. ಎಲ್ಲ ಬೆಲೆ ಏರಿಕೆಗಳು ಏರಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲೂ ಸಹ ಕಾಂಪ್ರಮೈಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲೂ ಸಹ ಜನರ ಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ ನಮ್ಮ ದೇಶದ ಏನು ದೇಶವನ್ನು ಆಳ್ತಾ ಇರುವಂತಹ ರಾಜಕೀಯ ಪಕ್ಷಗಳಿಗೆ ಜನರಿಗೆ ಭಾವನೆಗಳನ್ನ ಬಿತ್ತುವಂಥದ್ದು. ಚುನಾವಣೆ ಸಮಯದಲ್ಲಿ ಸಮುದ್ರದ ಆಳಕ್ಕೆ ಹೋಗಿ ನವಿಲುಗರನ್ನ ತಗೊಂಡು ಹೋಗಿ ಸಮುದ್ರದಲ್ಲಿ ಆಳಕ್ಕೆ ಹೋಗಿ ಶ್ರೀಕೃಷ್ಣನನ್ನ ಪೂಜೆ ಮಾಡುವಂಥದ್ದು ನಮ್ಮ ದೇಶದ ಪ್ರಧಾನ ಮಂತ್ರಿಗಳು ಮಾಡ್ತಾ ಇರುವಂಥದ್ದು. ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಯೋಚನೆ ಮಾಡಬೇಕಾಗಿರುವಂಥದ್ದು ದೇಶದ ಸಾಲವನ್ನು ಯಾವ ರೀತಿ ತೀರಿಸಬೇಕು ಅಂತ ಇರಬೇಕಾಗಿರುವಂಥದ್ದು. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಭಾವನೆಗಳನ್ನು ಬಿತ್ತಿ 400 ಸ್ಥಾನಗಳನ್ನು ಗಳಿಸೋದ್ರ ಕಡೆ ಗಮನ ಇದೆ. ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ರಾಜ್ಯಗಳು ಸಾಲಗಾರರನ್ನಾಗಿ ಮಾಡ್ತಾ ಇದ್ದಾವೆ. ಇವತ್ತೇನು ಭಾರತ ದೇಶ ನಿರ್ಮಲಾ ಸೀತಾರಾಮನ್ ಅವರ ಪತ್ನಿ ಪರಕಾಲ ಪ್ರಭಾಕರ್ ಅವರು ಕೊಟ್ಟಿರುವಂತಹ ಎಚ್ಚರಿಕೆಯ ನುಡಿ. ಇದೇ ರೀತಿ ಮುಂದುವರೆದ್ರೆ ಇನ್ನು ಮುಂದಿನ 5 ವರ್ಷಕ್ಕೆ 468 ಲಕ್ಷ ಕೋಟಿ ಸಾಲ ಆಗುತ್ತೆ ಭಾರತ ಅಂತೇಳಿ. ಈಗಾಗಲೇ 150 ಪ್ಲಸ್ 183.67 ಲಕ್ಷ ಕೋಟಿ ಎರಡು ಕ್ಲಬ್ ಮಾಡಿದ್ರೆ 300 ಚಿಲ್ಲರೆ ದಾಟ್ಬಿಟ್ಟಿದೆ. ಒಬ್ಬೊಬ್ಬರ ತಲೆಯ ಮೇಲೆ 1,17,000 ಸಾಲ ವಿದೇಶ ಕೇಂದ್ರ ಸರ್ಕಾರದ್ದು, ರಾಜ್ಯದ್ದು ಇದೆ, ರಾಜ್ಯದ್ದು ಇದೆ. ಅಂದ್ರೆ ಪ್ರತಿಯೊಬ್ಬ ಭಾರತೀಯ, ಪ್ರತಿಯೊಬ್ಬ ಕನ್ನಡಿಗ, ಪ್ರತಿಯೊಬ್ಬ ತಮಿಳಿಗ, ಪ್ರತಿಯೊಬ್ಬ ತೆಲುಗ ಎಲ್ಲರ ಮೇಲೂ ಸಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಾಲಗಳ ಹೊರೆ ಹೊರಿಸ್ತಾ ಇದೆ. ಇದ್ರ ಬಗ್ಗೆ ನಾವು ಯೋಚನೆನೇ ಮಾಡೋದಿಲ್ಲ. ಇದ್ರ ಬಗ್ಗೆ ಪತ್ರಕರ್ತರಂತೂ ಸತ್ತೋಗ್ಬಿಟ್ಟಿದ್ದಾರೆ, ಜೀವ ಕಳ್ಕೊಂಡ್ಬಿಟ್ಟಿದ್ದಾರೆ. ಆ ವಿಚಾರ ಬಂದ್ರೆ ಅಲರ್ಜಿ ಅವರಿಗೆ, ಮಾತಾಡೋದೇ ಇಲ್ಲ.
ಯಾಕೆ? ಇದು ಸುದ್ದಿ ಅಲ್ವಾ? ಇದು ಬ್ರೇಕಿಂಗ್ ನ್ಯೂಸ್ ಅಲ್ಲ? ಇದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ಲ? ಮಾಡೋದಿಲ್ಲ. ಇವರಿಗೆ TRP ಬೇಕು, ಅದಕ್ಕೋಸ್ಕರ ಈಗ ಮತ್ತೊಂದು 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 ವಿಚಾರಗಳನ್ನು ಹೇಳ್ತಾರೆ. ಯಾವ ಪ್ರತಿಪಕ್ಷಗಳು, ಯಾವ ಆಡಳಿತ ಪಕ್ಷಗಳು ಕಂಬೈನ್ಡ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮುಖಾಂತರ ನೀನು ಬೈಯೋ ಥರ ಮಾಡು, ನಾನು ಅಳೋ ಥರ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಆ ರೀತಿ ಹೋಗ್ತಾ ಇದ್ದಾವೆ. ಇದನ್ನು ಪ್ರಶ್ನೆ ಮಾಡಬೇಕಾಗಿರುವಂತಹ ಜನ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತ ಏನು ಹೇಳ್ತೀವಿ, ಪ್ರಭುಗಳು ಮತ್ತು ಮಾಧ್ಯಮದವರು, ಸ್ವತಂತ್ರ ಕೊಟ್ಟಿರುವಂತಹ ಮಾಧ್ಯಮಗಳು ದುರುಪಯೋಗ ಮಾಡಿಕೊಂಡು ತಮ್ಮ ವೈಯಕ್ತಿಕ ಜೀವನಕ್ಕೋಸ್ಕರವಾಗಿ ಇಡೀ ಸ್ವತಂತ್ರವನ್ನು ದುರುಪಯೋಗ ಪಡ್ಕೊಳ್ತಾ ಇರೋದಿದೆಯಲ್ಲ, ಇದಕ್ಕೆ ಎಲ್ಲರೂ ಧಿಕ್ಕಾರ ಹೇಳಬೇಕಾಗುತ್ತೆ. ಯಾವ TV ಚಾನೆಲ್ಗಳು ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದೆ? ನಿನ್ನೆ ಒಂದು ಚಾನೆಲಲ್ಲಿ ನಾನು ನೋಡಿದೆ, TV5 ಅಲ್ಲಿ ಏನು ರಮಾಕಾಂತ್ ಅವರು ಇದ್ರ ಬಗ್ಗೆ ಸಬ್ಜೆಕ್ಟ್ ಚರ್ಚೆ ಮಾಡ್ತಾ ಇದ್ರು. ಈ ರೀತಿಯಾದ ಚರ್ಚೆಗಳು ಹಾದಿ ಬೀದಿಯಲ್ಲಿ ಆಗಬೇಕು, ಚುನಾವಣಾ ಕ್ಯಾಂಪೇನ್ಗಳಲ್ಲಿ ಆಗಬೇಕು, ಟಿವಿನಲ್ಲಿ ಚರ್ಚೆ ಆಗಬೇಕು. ಟಿವಿಗಳಲ್ಲಿ ಯಾರು ಗೆಲ್ತಾರೆ ಯಾರು ಗೆಲ್ತಾರೆ ಅಂತೇಳಿ ಸಮೀಕ್ಷೆ ಮಾಡ್ತೀರಲ್ಲ, ಅದನ್ನು ಬಿಟ್ಟು ಫಸ್ಟ್ ಈ ಚುನಾವಣೆ ಸಾಲದ ಬಗ್ಗೆ ಚರ್ಚೆ ನೀವು ಮಾಡಿದ್ರೆ ನಿಜಕ್ಕೂ ನೀವು ಭಾರತೀಯರಾಗಿ, ನೀವು ಪತ್ರಕರ್ತರಾಗಿ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ಮಾತಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ.
ಇಷ್ಟು ಸಾಲ ಮಾಡ್ಬಿಟ್ಟು ಹೋಗಿದ್ರು. ನಮ್ಮ ನರೇಂದ್ರ ಮೋದಿ ಅವರು ಬಂದ್ಮೇಲೆ ಎಲ್ಲ ಸಾಲ ತೀರಿಸಿ ಇನ್ನೊಂದು 250 ರೂಪಾಯಿ 300 ರೂಪಾಯಿ ಇರ್ಬೋದು. ಅದನ್ನ ಈ ಸಾರಿ ಏನನ್ನ ನಾವು ಬಿಜೆಪಿ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಸಿದ್ರೆ ಆ ಸಾಲನ್ನು ಮನ್ನಾಗಿ ನಾವು ನೆಮ್ಮದಿಯಾಗೆ ನಿದ್ದೆ.